Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಗೋವಿಂದ ಗೋವಿಂದ ಅಂತ ಏನಿವತ್ತು ಫೋಟೋ ಹಾಕಿ ಹೇಳ್ತಿದ್ದೀನಿ ಅಂತ ಅಂದ್ಕೊಬೋದು. ಸೊ ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ನವಂಬರ್ ತಿಂಗಳಲ್ಲಿ ಟಿಕೆಟ್ಸ್ ಬುಕ್ಕಿಂಗ್ ಓಪನ್ ಆಗ್ತಿದೆ ಇಪ್ಪತ್ತ ಎರಡನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ. ಯಾರೆಲ್ಲ ಸೇವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಅಂಥವ್ರು ಇವಾಗಲೇ ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಬೇಕಾಗುತ್ತೆ. ಕಲ್ಯಾಣೋತ್ಸವ ಆಗ್ಬೋದು, ಊಂಜಾಲ ಸೇವಾ, ಸಹಸ್ರ ದೀಪಾಲಂಕಾರ, ಆರ್ಜಿತ ಬ್ರಹ್ಮೋತ್ಸವ, ಈ ಥರ ಎಲ್ಲ ಕೆಲವೊಂದು ಸೇವೆಗಳೆಲ್ಲ ಇರುತ್ತೆ. ಸೊ ಯಾರೆಲ್ಲ ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಬೇಕು ಅಂದ್ಕೊಂಡಿರೋರು ಇಪ್ಪತ್ತೆರಡನೇ ತಾರೀಕು ಹತ್ತು ಗಂಟೆಗೆ ಟಿಕೆಟ್ಸ್ ಬುಕ್ಕಿಂಗ್ ಮಾಡ್ಕೋಬೋದು. ನಂತರ ಇಪ್ಪತ್ತ್ಮೂರನೇ ತಾರೀಕು ಸೀನಿಯರ್ ಸಿಟಿಸನ್ ಅವ್ರಿಗೆ ಟಿಕೆಟ್ ಬುಕ್ಕಿಂಗ್ ಓಪನ್ ಆಗುತ್ತೆ, ಅದು ಮೂರು ಗಂಟೆಗೆ. ನಂತರ ಇಪ್ಪತ್ತ್ನಾಲ್ಕನೇ ತಾರೀಕು ಸ್ಪೆಷಲ್ ಎಂಟ್ರಿ ದರ್ಶನ. ಯಾರೆಲ್ಲ ಮುನ್ನೂರು ರೂಪಾಯಿ ಟಿಕೆಟ್ ದರ್ಶನ ಮಾಡ್ಕೊಬೇಕು ಅಂತ ಅಂದ್ಕೊಂಡಿರ್ತೀರಲ್ಲ, ಸೊ ಅಂಥವ್ರು ಬೆಳಿಗ್ಗೆ ಹತ್ತು ಗಂಟೆಗೆ ಟಿಕೆಟ್ ಓಪನ್ ಆಗುತ್ತೆ. ಇದೆಲ್ಲ ನಿಮಗೆ ಟಿಕೆಟ್ ಬುಕ್ಕಿಂಗ್ ಮಾಡ್ಕೊಬೇಕು ಅಂದರೆ T T D ವೆಬ್ಸೈಟಲ್ಲಿ ನೀವು ಇದನ್ನು ಬುಕ್ಕಿಂಗ್ ಮಾಡ್ಕೊಬೇಕಾಗುತ್ತೆ. ನಂತರ ಇಪ್ಪತ್ತ್ನಾಲ್ಕನೇ ತಾರೀಕು ಅಕಾಮಿಡೇಷನ್ನು. ಸೊ ಇದು ನಿಮಗೆ ರೂಮ್ಗಳೆಲ್ಲ ಬೇಕಲ್ಲ ಅಲ್ಲಿ. ಸೊ ಮೂರು ಗಂಟೆಗೆ, ಇಪ್ಪತ್ತ್ನಾಲ್ಕನೇ ತಾರೀಕು ಮೂರು ಗಂಟೆಗೆ ಅಕಾಮಿಡೇಷನ್ನು ಇರುತ್ತೆ. ಸೊ ನೀವು ಅಲ್ಲಿ ರೂಮ್ಗೆ ಅಪ್ ಬುಕ್ಕಿಂಗ್ ಮಾಡ್ಕೊಬೇಕಾಗುತ್ತೆ. ಸೊ ಯಾರೆಲ್ಲ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಾವು ನವಂಬರ್ ತಿಂಗಳಲ್ಲಿ ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರಾ, ಪ್ಲೀಸ್ ಇವಾಗಲೇ ನಾಳೆಯಿಂದ ಬುಕ್ಕಿಂಗ್ ಓಪನ್ ಆಗ್ತಿದೆ ಹತ್ತು ಗಂಟೆಗೆ. ವೆಬ್ಸೈಟಲ್ಲಿ ಚೆಕ್ ಮಾಡಿ. ತಿರುಪತಿ ತಿರುಮಲ ಅವ್ರದ್ದೇ ವೆಬ್ಸೈಟ್ ಇದೆ. ಸೊ T T D ಅವ್ರದ್ದು ಅದನ್ನು ವೆಬ್ಸೈಟ್ನ ನೀವು ಸರ್ಚ್ ಮಾಡಿ ನಿಮ್ಮ ಒಂದು ಬುಕ್ಕಿಂಗ್ನ ಮಾಡ್ಕೋಬೋದು ಅಂತಲೇ ಹೇಳ್ತಾ ಇವತ್ತಿನ vlog ನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.